ಊರಾಗೊಬ್ಬ ಅದಾನ ಹುಡುಗ, ಮಹಾರಾಷ್ಟ್ರದ ಹುಡುಗಿನ ಲಗ್ನ ಆಗ್ಯಾನ, ಸೊಲ್ಲಾಪುರ ಹುಡುಗಿನ ಮದ್ವೆ ಆಗ್ಯಾನ. ಆ ಹುಡುಗಿಗೆ ಕನ್ನಡ ಬರಂಗಿಲ್ಲ, ಈ ಮಗನಿಗೆ ಮರಾಠಿ ಬರಂಗಿಲ್ಲ. ಹೋಗಿ ಇವ ಹೊಸ ಹುರುಪ, ಯಾವಾಗ ಹೆಂಡತಿ ಮುಟ್ಲಿ, ಯಾವಾಗ ಹೆಂಡತಿ ಕೈ ಹಿಡಿಲಿ ಅನ್ನಕತ್ತಿದ್ದ ಇವ. ಹಗರ್ಕ ಕೈ ಹಿಡ್ದ, ಈಕಿ ಸುಡು ಅಂದ್ಲು. ರೊಟ್ಟಿ, ಚಪಾತಿ, ಹಾಲ, ಮೊಸರ, ತುಪ್ಪ, ಸಜ್ಜಕ. ನಮ್ಮ ಕಡೆ ಹಿಂಗ್ರಿ ಊಟ. ನಮ್ಮ ನೋಡ್ರಿ, ಸಾಲಿದಿಂದ ಹುಡುಗರು ಬಂದು ಅಂದ್ರ ಬ್ಯಾಗ ಸರ್ ಸರ್ ಬಂದ್ ಹಿಂಗ್ ಬಾಗಲ್ದಾಗ ನಿಂತ, ಬಾಗಲ್ದಾಗ ಹಿಂಗ್ ಒಗತಾ ಒಗದ್ರ ಸೀದಾ ಹೋಗಿ ಮಾಂಡಿಗೆ ಬಿದ್ದಿರ್ತದ. ಹಂಗೆ ಹಿಂಗ್ ಹೊರಸ್ಕೊತಿ, ಯವ್ವ ಚಪಾತಿ ಕೊಡು, ರೊಟ್ಟಿ ಕೊಡು. ನಮ್ಮ ಹುಡುಗರು ಆ ಕಡೆ ಬೆಂಗಳೂರು ಸೈಡ್ ಹಂಗಲ್ರಿ, ಬ್ಯಾಗ್ ವಜ್ಜಾಗಿರ್ತದ, ಹಿಂಗೆ ಬರ್ತಾವ, ಕಾಲ ನರ ಸತ್ತಿರ್ತಾವ. ಹಿಂಗೆ ಬಂದು ಹಿಂಗೆ ಇಳಿಸ್ತಾವ್ರಿ ಬ್ಯಾಗ, ಹಿಂಗೆ ಇಳಿಸ್ತಾವ. ಹಿಂಗೆ ಇಳಿಸ್ತಾವ ಅಂದ್ರ ಮಮ್ಮಿ ಮಮ್ಮಿ ಮ್ಯಾಗಿ ಮಾಡು. ಮ್ಯಾಗಿ ಇತ್ತು, ಎಂಥ ಮ್ಯಾಗಿ ಇತ್ತು. ನಾನು ಮೊನ್ನೆ ತರಿಸಿದ್ದೆ, ನಾನು ಹೆಂಡತಿ ಮಾಡಿಕೊಟ್ಟಿದ್ಲು. ಹಿಂಗೆ ಹಿಡಿದು ಎತ್ತಿದೇರಿಪ್ಪ, ಇಟ್ಟು ಎತ್ತರ ಎತ್ತಿನಿ, ಏನೋ ಗಂಗಳದಾಗ ಜೊತೆ ತಿನ್ನೋದು ಹೆಂಗೆ ಹೋಯಪ್ಪ ಅಂದೇನ. ಹಾಕೊಂಡೆ ಬಾಯಾಗ ಹೇಳ್ತೀನಿ, ಸಳ ಒಳಗೆ
ಅಲ್ಲ sir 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 ಆ ಮ್ಯಾಗಿನೇ ಒಂದು ಸೆಕೆಂಡ್, ಆ ಮ್ಯಾಗಿನೇ ನಾ ತಾಟ್ನಾಗಿಂದ ಎತ್ಕೊಂಡು ಹೋಗೀನಿ ರೀ.
ಬರ್ರಿ. ರೀ ಹಾಂ ರೀ,
ಸಾಲಿ ತನ ಹೋಗುತ್ತಾನೆ ಬೆನ್ನತ್ತಿತ್ತು ರೀ ಒಂದು ಸಲ.
ನೋಡ್ರಿ ಮ್ಯಾಗಿ ಮಹಿಮಾ. ಪ್ಲೇಟ್ದಲ್ಲಿ ಹಿಂಗೆ ಎಳ್ಕೊಂಡು ಹೋಗ್ಯಾರ, ಸಾಲಿತನ ಹೋಗ್ಯಾರ, ಇನ್ನ ಪ್ಲೇಟ್ನಾಗ ಉಳ್ದಿತ್ತಲ್ಲಿ ಸೊಳ ಒಳಗೆ ರೀ. ಹೆಂಗೆ ಹೋಗಿರ್ತವ ಹಂಗೆ ಹೊರಗೆ ಮುಂಜಾನೆ. ಮತ್ತೆ ಅಂಥವು ತಿಂದ್ರೆ ಶಕ್ತಿ ಬರ್ತದ್ರಿ. ನೋಡ್ರಿ, ನಮ್ಮ ಆಶಾಳ ಹುಡುಗರು ಪ್ರವಾಸಕ್ಕೆ ಹೋಗಿದ್ದು, ಪ್ರವಾಸಕ್ಕ ಪ್ರವಾಸಕ್ಕೆ ಹೋಗಿದ್ದು ಮೈಸೂರು ಜೂ ನೋಡಕ್ ಹೋಗಿದ್ರಿ, ಮೈಸೂರು ಪ್ರಾಣಿ ಸಂಗ್ರಹಾಲಯ ಹೋಗ್ಯಾವ. ಹೋಗೋದಕ್ಕೆ ಗೇಟ್ ಓಪನ್ ಮಾಡಿದ್ರು, ಫಸ್ಟಿಗೆ ಬೆಂಗಳೂರು ಹುಡುಗರು, ಅದು ಇವ್ರ ಜೋಡಿ ಬೆಂಗಳೂರು ಹುಡುಗರು ಬಂದಿದ್ದು ಆ ಕಡೆಯಿಂದ, ಅವ್ರ ಸಾಲಿನಿಂದ ಬಂದು ಹೇಳ್ತೀನಿ, ಗೇಟ್ನಾಗ ಒಳಗೆ ಹೋದ್ರಿ, ಫಸ್ಟಿಗೆ ಒಂದು ಗೋರಿಲ್ಲ ಕೂತಿತ್ತು, ವಯಸ್ಸಾಗಿತ್ತು, ಹಿಂಗೆ ತಲೆ ತೋರಿಸ್ಕೋತ ಕೂತಿತ್ತು ಗೋರಿಲ್ಲ. ಬೆಂಗಳೂರು ಹುಡುಗರು ನೋಡಿದ್ರು, ವಾವ್ ಸೋ ನೈಸ್ ಬ್ಯೂಟಿಫುಲ್ ಅಂದು. ಹ್ಞೂ, ಗೋರಿಲ್ಲಕ್ಕೆ ಬ್ಯೂಟಿಫುಲ್ ಅಂತ, ಯಾಕಡೆ ಅದು ಬ್ಯೂಟಿಫುಲ್ ಕಂಡದ ಯಾರಿಗೆ ಗೊತ್ತಾ? ಹೆಂಗ ಹೋಗಿ ತಗೊಂಡು ಚಕ್ಕಕ್ಕೆ ಚಕ್ಕಕ್ಕೆ ಸೆಲ್ಫಿ ಹೊಡ್ಕೊಂಡವ್ರಿ ಗೋರಿಲ್ಲ ಜೋಡಿ. ಹೋದ ಮುಂದಕ್ಕ ನಮ್ಮ ಹೋದ ನೋಡ್ರಿ ಹಿಂದ ಮಾಸಾಳ ಹುಡುಗರು ಹೆಂಗ್ ಹೋದ್ರು ನೋಡಿದ್ರು ಗೋರಿಲ್ಲಕ್ಕ, ಕಲ್ಯ ನಿಮ್ಮ ಅಪ್ಪ ಕೂತಾನಲ್ಲಿ. ಇವ ಅಂದ, ನಿಮ್ಮ ಅಣ್ಣ ಹೋಗಕ್ಕವ ನಿಮ್ಮ ಅಣ್ಣ ಅಂದ ಇವ. ನೋಡ್ರಿ, ಹಂಗಿಂದಾಗ ಸಂಬಂಧ ಜೋಡಿಸೇ ಬಿಡ್ತಾರ. ಹಂಗೆ ನೋಡ್ಕೊತ ಹೊಂಟಿದ್ದರಿಪ್ಪ. ಮುಂದೆ ಹೊಂಟಿದ್ರು, ಗಿಡದ ಕೆಳಗೆ ಒಂದು ಹುಲಿ ಮಕ್ಕೊಂಡಿತ್ತು. ಹುಲಿ ಮಕ್ಕೊಂಡಿತ್ತು. ಬೆಂಗಳೂರು ಹುಡುಗರು ನೋಡಿದ್ರು, tiger is sleeping, go silence, ಹೆಜ್ಜೆ ಸಪ್ಪಳಾಲಾರ್ದಂಗ ಅದು ಹಿಂಗ. ಇವು ನಮ್ಮ ಹೊಂಟಿದ್ದು ಹಿಂದ, ಅಲ್ಲೇನದು ಇಲ್ಲೇನದು ಯಾವ ಪ್ರಾಣಿ ಅದ ಹಿಂಗ ನೋಡ್ಕೊತ ಹೊಂಟಿದ್ದು. ಹುಲಿ ಮಕ್ಕೊಂಡಿದ್ದು ಇವರು ನೋಡಿದ್ರು, ಅಲೇಲೇಲೆ ಹುಲಿ ಮಕ್ಕೊಂಡದಲ್ವ, ಕಲ್ಲು ತರಿಲಿ ಒಂದು ಹೊಡೆದ ಎಬಸುಮು, ಕಲ್ಲು ತಗೊಂಡು ಒಗದೇ ಬಿಟ್ರಿಪ್ಪ.
ಇವರು ಇವರು ಬೆಂಗಳೂರು ಹುಡುಗ ಅಂದ್ರು, ಸೈಲೆನ್ಸ್, ಟೈಗರ್ is sleeping, ಕಲ್ಲಿಗೆಲ್ಲ ಎಸಿಬಾರ್ದು, ಕಲ್ಲು ಎಸೆದ್ರೆ ಅನಾಹುತ ಆಗುತ್ತೆ ಅಂದು. ಇವ್ರಂದ್ರೆ ಮಂಗನ ಮಗನ ಹೋಗ ಕಡೆ ಆರ್ನೂರು ಕಿಲೋಮೀಟರ್ ಬಂದೆ ಮಗನ, ಏನ ಮಕ್ಕೊಂಡಲ್ಲಿ ನೋಡಕ್ ಬಂದೇವನ ಎಬಸಿ ನೋಡವ್ರು ದೊಡ್ಡ ಕಲ್ಲು ತರ್ಯೋಲಿ ನೋಡ್ರಿ. ಹಿಂಗ ಇಂತಿಂತ ಹಾಸ್ಯಗಳು ನಡೀತಿದ್ದು. ಹಂಗೆ ನಮ್ಮ ಬಸವಣ್ಣನು ಇನ್ನಷ್ಟು ಹಾಸ್ಯಗಳನ್ನು ತೆಗೆದುಕೊಂಡ್ ಬರ್ತಾನ. ನಮಗ ನಮ್ಮ ಕಾಶಿನಾಥ್ ಸರ್ ಕಾಶಿನಾಥ್ ಸರ್ ನಮ್ಮ ಶರಣವಣ್ಣವರು ಫೋನ್ ಮಾಡಿ ಹೇಳಿದ್ರಿ, ಮಾಶಾಳ ಗ್ರಾಮಕ್ಕೆ ನಮ್ಮ ಬಸವಣ್ಣರಿಗೆ ಬುಕ್ ಮಾಡಿಂದ ನಮಗೂ ಕೂಡ ಹೇಳಿದ್ರು. ನಾವಂದಿವಿ, ನಾವು ಹಾಸ್ಯ ಕಲಾವಿದರಿ, ನಿಮ್ಮೂರು ಮಹಾರಾಷ್ಟ್ರ ಬಾರ್ಡರ್ ಆತದ, ಮತ್ತೆ ನಾವು ಹೇಳೋದವ್ರಿಗೆ ತಿಳಿತದೋ ಇಲ್ಲೋ ಅಂದೇವೆ. ಏ ಇಲ್ರಿ, ಇಲ್ಲೆಲ್ಲ ಕನ್ನಡ ಫುಲ್ ಪರ್ಫೆಕ್ಟ್ ಅದ್ರ, ನೀವು ಬಂದರೆ ಬರ್ರಿ, ನೀವು ನೀವು ಬಂದು ನೋಡಿರಿ ನೋಡ್ರಂದ್ರು. ನಾ ಏನು ಅಂದ್ಕೊಂಡು ಬಂದಿದ್ಯಾ ಅದರ ಡಬಲ್ ನೀವು ನಮಗೆ ಪ್ರೀತಿ ಕೊಟ್ರಿ, ಅದರ ಡಬಲ್ ನಮಗೆ ಅಭಿಮಾನ ತೋರಿಸ್ರಿ. ಎಲ್ಲರಿಗೂ ನಮ್ಮ ಕಲಾವಿದರ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತಾ,
ಬರ್ಲಿ ಚಪ್ಪಾಳೆ. ಹೌದಾ ಹುಲಿ.
ಯಾಕಂದ್ರ ಭಾಷೆದ ಪ್ರಾಬ್ಲಮ್ ಭಾಳ ಪ್ರಾಬ್ಲಮ್ ರೀ, ಭಾಷೆ ಸಮಸ್ಯೆ ಭಾಳ ಸಮಸ್ಯೆ. ನಮ್ಮ ಊರಾಗೊಬ್ಬ ಅದಾನ ಹುಡುಗ, ಮಹಾರಾಷ್ಟ್ರದ ಹುಡುಗಿನ ಲಗ್ನ ಆಗ್ಯಾನ, ಸೊಲ್ಲಾಪುರ ಹುಡುಗಿನ ಮದ್ವೆ ಆಗ್ಯಾನ. ಆ ಹುಡುಗಿಗೆ ಕನ್ನಡ ಬರಂಗಿಲ್ಲ, ಈ ಮಗನಿಗೆ ಮರಾಠಿ ಬರಂಗಿಲ್ಲ. ಹೋಗ್ಯಾನ ಹೊಸ್ದಾಗಿ ಕರ್ಕೊಂಬರ್ಲಕ್ ಹೋಗ್ಯಾನ, ಟ್ರೈನ್ದಾಗ ಕೂತಾರ, ಟ್ರೈನ್ ಸ್ಟೇಷನ್ ಬಿಡತ್ರಿಪ್ಪ, ಕೂ ಚಿಕ್ಕು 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 ಹೊಂಟತ ಟ್ರೈನ. ಇವ ಹೊಸ ಹುರುಪ, ಯಾವಾಗ ಹೆಂಡತಿ ಮುಟ್ಲಿ, ಯಾವಾಗ ಹೆಂಡತಿ ಕೈ ಹಿಡಿಲಿ ಅನ್ನಕತ್ತಿದ್ದ. ಇವ ಹಗರ್ಕ ಕೈ ಹಿಡ್ದ, ಈಕಿ ಸೋಡು ಅಂದ್ಲು. ಸೋಡ ನನ್ನ ಇವ ಅಂದ, ಬ್ಯಾಸಿಗೆ ಬೇರೆ ಆದ, ಸೋಡಾ ಕೇಳಾಕತ್ತಾಳ, ಒಂದು ಬಾಟ್ಲಿ ಸೋಡಾ ತಂದು ಕೊಡಸದ್ರ ಆಯ್ತಾಳ ಮುಂದಿನ ಸ್ಟೇಷನ್ದಾಗ ಅಂದ. ಬಂದಿತ್ರಿಪ್ಪ ಟ್ರೈನ, ಚಿಕ್ಕತ್ತ ಬಂದಿತ್ತು. ಇವ ಎಳೆದು ಹೊಡ್ಕೋತ ಹೊಡ್ಕೋತ ಒಂದು ಸೋಡಾ ಬಾಟ್ಲಿ ತಗೊಂಡ ಬಂದ, ಕೊಟ್ಟ ಕುಡಿ ಅಂದ. ಈಕಿಗೇನು ಗೊತ್ತ, ಸುಮ್ ಗಂಡ ಕೊಟ್ಟಂತ ಗಟ ಗಟ ಕೊಡದ ಇಟ್ಲು. ಸ್ಟೇಷನ್ದಿಂದ ಮತ್ತೆ ಹೊಂಟ್ರಿ ಅಲ್ಲ, ಮತ್ತೆ ಟ್ರೈನ್ ಹೊಂಟು. ಇವ ಸೋಡಾ ಕುಡಿಸಿ ನೀ ಪರ್ಮಿಷನ್ ಸಿಗತ್ತದ ಅಂದ. ಹೊಂಟದ ಟ್ರೈನ್ ಹಗೀರ್ಕ ಮತ್ತೆ ಕೈ ಹಿಡ್ದ, ಈಕಿ ಮತ್ತೆ ಸೋಡಾ ಅಂದ್ಲು. ಕುಡಿಸಿನಲ್ಲ ಅಂದ. ಆದ್ರೆ ಈಕಿಗೆ ಬ್ಯಾಸಿಗ್ಯಾಗ ಒಂದೇ ಸೋಡಾ ಪುರಾಟ ಅದಂಗೆ ಕಂಡಿಲ್ಲ. ನೆಕ್ಸ್ಟ್ ಸ್ಟೇಷನ್ ಬರ್ಲಿ, ಏನೋ ಒಂದು ಸೋಡಾ ಕುಡಿಸ್ತೀನಿ ಅಂದ. ಹೋಯ್ತ್ರಿಪ್ಪ ಸ್ಟೇಷನ್ ಕಚಕ್ಕತ್ ನಿಂತು ಟ್ರೈನ. ಇವ ಹುಡ್ಕೋತ ಹುಡ್ಕೋತ ಹೋದ, ಎರಡು ಸೋಡಾ ಬಾಟ್ಲಿ ತಗೊಂಡ, ಬಂದ್ ಕೊಟ್ಟ ಕುಡಿ ಅಂದ. ಈಕಿ ಎರಡು ಸೋಡಾ ಬಾಟ್ಲಿ ಘಟ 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 ಕುಡ್ದಿಟ್ಲಿಂಗ ಇಟ್ಲು. ಹೊಟ್ಟೆ ತುಂಬ ಸೋಡಾ ಕುಡಿಸಿ ಈ ಸಲ ಪರ್ಮಿಷನ್ ಸಿಗುತ್ತದ ಅಂದ ಇವ. ಅಂದ್ ಹೇಳ್ತೀನಿ, ಮತ್ತೆ ಟ್ರೈನ್ ಹೊಂಟು ಚಿಕ್ಕ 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 ಹೊಂಟು. ಇವ ಮತ್ತ ಕೈ ಹಿಡ್ದ, ಯಾವಾಗ ಹಿಡಿಲಿಲ್ಲ ಕತ್ತಿದ್ದ, ಹಿಡ್ದ ಮತ್ತ ಸೋಡ ಅಂದು. ಇವ ಅಂದ, ಏ ನಿಮ್ಮ ಮೌನ ನಿಮ್ಮ ಅಪ್ಪ ಸೋಡಾ ಫ್ಯಾಕ್ಟ್ರಿ ಹಡ್ದ ನಿನಗ ಎಟ್ಟು ಬೇಡಕತ್ತಿ. ಇದಕ್ಕರಿ ಒಂದು ತಿಳಿಯಲಾಗ್ಯದ. ಈಕಿ ಕಾಯ್ ಬಾಯಿ ಅಂದು ಇವ ಏನು ಹೇಳೋದು ಯಪ್ಪ ಈಕಿಗಂದ. ಬರ್ರಿ ಮುಂದಿನ ಟೇಷನ್ ಅಂದ. ಮುಂದಿನ ಟೇಷನ್ ಬತ್ರಿ, ಹುಡ್ಕೋತ ಹುಡ್ಕೋತ ಹೋದ. ಒಂದು ಬಾಟ್ಲಿ ಎರಡು ಬಾಟ್ಲಿ ತಗೊಳ್ಳಿಲ್ಲ, ಒಂದು ಟ್ರೈನೇ ಹೊತ್ಕೊಂಡು ಬಂದ. ಹಿಂಗ ಒಂದು ಟ್ರೇ ಹೊತ್ಕೊಂಡು ಬಂದು ಇಟ್ಟ, ಎಟ್ಟು ಕುಡಿತಿ ಕುಡಿ, ಒಂದು ಉಳಿಸ್ಬೇಡಿದ್ರಾಗಂದ. ಆ ಹುಡುಗಿ ಜೋಡಿ ಒಂದು ಬಕ್ಕಿ ಆಯಿ ಬಂದಿದ್ಲು. ಆಕಿ ಮ್ಯಾಲ ಮಲ್ಕೊಂಡಿದ್ಲು. ಅಕ್ಕಿ ಎತ್ತರಾಗಿ ನೋಡ್ತಾಳ, ಒಂದು ಟ್ರೇ ತಂದಿಟ್ಟಣ. ಯಾರಿಗ ಯಪ್ಪ ಇವು ಸೋಡ ಅಂದ್ಲು. ಇವ ಅಂದ ಈಕಿಗೆ ಕುಡಿಸ್ಲಾಕ. ಏ ಹುಚ್ಚನ ಅಂಟೆ, ಅಟ್ಟೆಲ್ಲ ಸೋಡಾ ಕುಡಿಸೇನ ಸಾಯಿ ಹೊಡಿಬೇಕಂತ ಮಾಡಿ ನನ್ನ ಮೊಮ್ಮಗಳಿಗೆ. ಇಲ್ಲ, ಈ ಬರೀ ಸೋಡಾ ಬೇಡ್ಲಕತ್ತಾಳ ಈಕಿ. ಈಕಿ ಮರಾಠಿ ಕನ್ನಡ ಎರಡು ಬರ್ತಿದ್ವು ರೀ. ಕೇಳದಕ್ಕಿಗೆ ಏನೇನು ಕೇಳದನ್ನ ಕೇಳಿದ್ರು. ಕೈಗೆ ಹಿಡ್ದಿದ್ದೆ ಅನ್ನಕ್ಕಿದು? ಹ್ಞೂ, ನಾ ಹಿಡ್ದಿದ್ದೆ. ಹುಚ್ಚನ ಅಂಟೆ, ನೀನು ಹೊಡೆದಾರ ಕತ್ತರಿಸ್ದಿ, ನಿನ್ನ ಮಣ್ಣಾಗಿಟ್ಟು ಬಂದ ಮನ್ಯಾಗ ಹುಡುಕಾಡ್ಲಿ, ನಿನ್ನ ಕುಣ್ಯಾಗಿಟ್ಟು ಕುಣ್ಕೋತ ಬರ್ಲಿ, ಎಲ್ಲಿ ವಾ ನೀನಂದು. ಯಾಕೋ ಅಂದ ಇವ. ಸೋಡ ಅಂದ್ರ ನಮ್ಮ ಮರಾಠ್ಯಾಗ ಬಿಡು ಅಂದಂಗ ಯಪ್ಪ ಅಂದ್ಲು. ಅಯ್ಯವ್ವ ನನಗೇನು ಗೊತ್ತು, ಅಯ್ಯವ್ವ ಇಟ್ಟು ತನ ಹೇಳ್ಬೇಕಿಲ್ಲ ಎದ್ದು ಅಂದವ. ಇನ್ನಷ್ಟು ಹಾಸ್ಯಗಳನ್ನು ತರ್ತೀನಿ ಅಂತ ಹೇಳ್ತಾ ಈಗ ನಿಮ್ಮೂರಿನ ಸ್ಥಳೀಯ ಪ್ರತಿಭೆ, ಅದ್ಭುತವಾದ ಗಾಯಕಿ ಪ್ರತಿಭಾ ಪಾಟೀಲ್ ಅವರಿಂದ ಒಂದು ಗೀತೆ. ಇದಾದ ನಂತರ ಹಾ, ನಮ್ಮ ಹುಡುಗರು ಬ್ಯಾಟ್ರಿ ಚಾರ್ಜ್ ಮಾಡ್ಲಕ್ಕ ಡ್ಯಾನ್ಸರ್ ಕೂಡ ಬರ್ತಾ ಇದ್ದಾರೆ ಅಂತ ಹೇಳ್ತಾ.